ಕಾಡಿನ ಮೇಸ್ಟ್ರಿಗೆ ಪಲ್ಸರ್ ಬೈಕ್ ಗಿಫ್ಟ್. ಕೊಡಚಾದ್ರಿ ತಪ್ಪಲಿನ ಶಾಲೆಯಲ್ಲಿ ಹದಿನಾರು ವರ್ಷ ಕೆಲಸ. ಸಂತೋಷ್ ಕಾಂಚನ್ಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ. ಆತ ಸರ್ಕಾರಿ ಶಾಲೆಯೊಂದರ ಮೇಷ್ಟ್ರು. ಕೊಡಚಾದ್ರಿ ತಪ್ಪಲಿನ ದಟ್ಟ ಕಾನನದ ಮಧ್ಯೆ ಈ ಶಾಲೆಗೆ ಶಿಕ್ಷಕರಾಗಿ ಬರುವವರೇ ಇರಲಿಲ್ಲ. ಅಂತಹದರಲ್ಲಿ ಮೇಷ್ಟ್ರಾಗಿ ಬಂದ ಸಂತೋಷ್ ಕಾಂಚನ್ ಬರೋಬ್ಬರಿ ಹದಿನಾರು ವರ್ಷಗಳ ಕಾಲ ಕುಗ್ರಾಮದ ಮಕ್ಕಳಿಗೆ ಅಕ್ಷರಧಾರೆ ಎರೆದಿದ್ದಾರೆ. ಇಂತಹ ಶಿಕ್ಷಕ ಮೊನ್ನೆ ಶಾಲೆ ಬಿಟ್ಟು ಹೊರಟಾಗ ಇಡೀ ಗ್ರಾಮವೇ ಮಮ್ಮಲ ಮರುಗಿತು, ಕಣ್ಣೀರು ಹಾಕಿತು. ಕೊನೆಗೆ ಸವಿ ನೆನಪಿಗಾಗಿ ಪಲ್ಸರ್ ಬೈಕ್ ಉಡುಗೊರೆಯಾಗಿ ಕೊಟ್ಟು ಭಾವುಕ ವಿದಾಯ ಹೇಳಿತು. ಇಂತಹ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ಮಲೆನಾಡಿನ ಅತ್ಯಂತ ಕುಗ್ರಾಮವಾದ ಸಾಗರ ತಾಲೂಕಿನ ವಳೂರು. ಕೊಡಚಾದ್ರಿ ಶ್ರೇಣಿಯ ತಳಭಾಗದ ದಟ್ಟ ಕಾನನದ ಮಧ್ಯೆ ಇದೆ ವಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ರಾತ್ರಿಯಾಯ್ತಂದ್ರೆ ಕಾಡು ಪ್ರಾಣಿಗಳ ಕೂಗು, ಸಂಚಾರ ಎಲ್ಲವೂ ಇಲ್ಲಿ ಸಾಮಾನ್ಯ. ಇದೊಂದು ಅತ್ಯಂತ ಹಿಂದುಳಿದ ಗ್ರಾಮ. ಕುಣಬಿ ಸಮುದಾಯದವರೇ ಇಲ್ಲಿ ಹೆಚ್ಚು. ಕೂಲಿ ಮಾಡಿ ಬದುಕು ಕಟ್ಟಿಕೊಳ್ಳಬೇಕಾದ ಇಲ್ಲಿಯ ಜನಕ್ಕೆ ಅಕ್ಷರ ಕಲಿಸೋದೇ ಒಂದು ಸವಾಲು. ತಾಲೂಕು ಕೇಂದ್ರ ಸಾಗರದಿಂದ ಈ ಊರು ತಲುಪಬೇಕು ಅಂದ್ರೆ ಸುಮಾರು ಎಂಬತ್ತು ಕಿಲೋಮೀಟರ್ ಸಾಗ್ಬೇಕು. ಶರಾವತಿ ಹಿನ್ನೀರು ದಾಟಿ ಹೋದ್ರೆ ಅರವತ್ತೈದು ಕಿಲೋಮೀಟರ್, ಹೊಸನಗರದಿಂದ ಎಂಬತ್ತೈದು ಕಿಲೋಮೀಟರ್, ಕೊಲ್ಲೂರಿನಿಂದ ಹದಿನೈದು ಕಿಲೋಮೀಟರ್ ಆಗುತ್ತೆ. ಇಂತಹ ಪ್ರದೇಶದಲ್ಲಿ ಜೀವವನ್ನ ಕೈಯಲ್ಲಿ ಹಿಡಿದೇ ಬದುಕು ನಡೆಸಬೇಕು. ಇಂತಹ ದುರ್ಗಮ ಪ್ರದೇಶದಲ್ಲೇ ಇದ್ಕೊಂಡು ಶಿಕ್ಷಕ ಸಂತೋಷ್ ಕಾಂಚನ್ ಎರಡ್ ಸಾವಿರದ ಏಳರಿಂದಲೂ ಶಾಲೆಯನ್ನ ಮುನ್ನಡೆಸಿರೋದೇ ಒಂದು ಸಾಹಸ. ಕಳೆದ ಹದಿನಾರು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಶಿಕ್ಷಕ ಸಂತೋಷ್ ಎಂದೂ ವರ್ಗಾವಣೆಗೆ ಅರ್ಜಿ ಸಲ್ಲಿಸಿದವರಲ್ಲ. ಕೌಟುಂಬಿಕ ಕಾರಣಕ್ಕಾಗಿ ಇತ್ತೀಚೆಗೆ ಕುಂದಾಪುರದ ವಾರಾಹಿ ಸರ್ಕಾರಿ ಶಾಲೆಗೆ ವರ್ಗಾವಣೆ ಆಗಿದ್ದಾರೆ. ತಮ್ಮೂರಿನ ಮಕ್ಕಳಲ್ಲಿ ಅಕ್ಷರದ ಬೀಜ ಬಿತ್ತಿದ ಸಂತೋಷ್ ಕಾಂಚನ್ಗೆ ವಿದ್ಯಾರ್ಥಿಗಳು, ಮಕ್ಕಳ ಪಾಲಕರು ಹೃದಯಸ್ಪರ್ಶಿ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿ ಕೊಡುಗೆಯಾಗಿ ಬೈಕ್ ನೀಡಿ ಹೊಸ ಭಾಷ್ಯವನ್ನೇ ಬರೆದಿದ್ದಾರೆ. ಸಭಾ ಕಾರ್ಯಕ್ರಮ ನಡೆಯುತ್ತಿದ್ದಾಗ ಹೊಸ ಪಲ್ಸರ್ ಬೈಕ್ಗೆ ಪೂಜೆ ಮಾಡಿ ಅದನ್ನ ಸಂತೋಷ್ಗೆ ಕೊಟ್ಟೇ ಬಿಟ್ರು. ಅವರ ಕುಟುಂಬದವರನ್ನ ಊರಿನ ಜನ, ಶಾಲೆಯ ಮಕ್ಕಳು ಬೈಕ್ ಮೇಲೆ ಕೂರಿಸಿ ಚಪ್ಪಾಳೆ ತಟ್ಟಿ ಸಂಭ್ರಮಿಸೋದರ ಜೊತೆಗೆ ಆನಂದ ಬಾಷ್ಪವನ್ನ ಕೂಡ ಸುರಿಸಿದ್ರು. ನಾನು ವಳೂರು ಶಾಲೆಯಲ್ಲಿ ಹದಿನಾರು ವರ್ಷ ಶಿಕ್ಷಕನಾಗಿ ಕೆಲಸ ಮಾಡಿದ್ದೇನೆ. ಕಳೆದ ವರ್ಷವೂ ನನಗೆ ವರ್ಗಾವಣೆ ಆಗಿತ್ತು. ಇಲ್ಲಿಯ ಮಕ್ಕಳ ಪ್ರೀತಿ, ಪಾಠದ ಸಮಸ್ಯೆ, ಗ್ರಾಮಸ್ಥರ ಒತ್ತಾಸೆ ಮೇಲೆ ಮುಂದುವರೆದಿದೆ. ಈ ಊರನ್ನ ಬಿಟ್ಟು ಹೋಗಲು ಸಾಧ್ಯವೇ ಇಲ್ಲ. ಆದರೆ ಕೌಟುಂಬಿಕ ಕಾರಣದಿಂದ ಕುಂದಾಪುರದ ವಾರಾಹಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕನಾಗಿ ನಾನು ಕೆಲಸ ಆರಂಭಿಸಿದ್ದೇನೆ. ಈ ಊರಿನ ಮಕ್ಕಳು, ಪಾಲಕರು ನನ್ನನ್ನ ಕೋರಿದ್ರೆ ಭಾನುವಾರವಾದರೂ ಬಂದು ಬೋಧನೆ ಮಾಡ್ತೇನೆ. ಊರಿನ ಮತ್ತು ಮಕ್ಕಳ ಋಣ ತೀರಿಸಲು ಸಾಧ್ಯವೇ ಇಲ್ಲ ಎಂದು ಶಿಕ್ಷಕ ಸಂತೋಷ್ ಕಾಂಚನ್ ಕೂಡ ಕಣ್ಣೀರು ಸುರಿಸಿದ್ರು.
ನಮ್ಮ ಊರಿನಲ್ಲಿ ಯಾವುದೇ ವಾಹನಗಳಿರಲಿಲ್ಲ. ಆಗ ಶಿಕ್ಷಕ ಸಂತೋಷ್ ತಮ್ಮ ಬೈಕ್ ಮೂಲಕವೇ ಮಕ್ಕಳನ್ನ ಪ್ರತಿಭಾ ಕಾರಂಜಿಗೆ, ಯಾರಿಗಾದರೂ ಅನಾರೋಗ್ಯ ಉಂಟಾದ್ರೆ ಗ್ರಾಮಸ್ಥರನ್ನ ಕರೆದೊಯ್ಯಲು ಹಗಲು ರಾತ್ರಿ ಎನ್ನದೆ ಬರ್ತಾ ಇದ್ರು. ಸಮಸ್ಯೆಯಾಯ್ತು ಅಂದ್ರೆ ಶಿಕ್ಷಕರ ಬೈಕ್ ಆಂಬ್ಯುಲೆನ್ಸ್ಗೆ ಮೊರೆ ಹೋಗ್ತಾ ಇದ್ದೆವು. ಅವರ ವಾಹನವನ್ನ ಬೈಕ್ ಆಂಬ್ಯುಲೆನ್ಸ್ ಎಂದೇ ಕರೆಯಲಾಗುತ್ತಿತ್ತು. ಅವರ ಸೇವೆಯನ್ನ ನಾವು ವರ್ಣಿಸಲು ಸಾಧ್ಯವಿಲ್ಲ. ಮಕ್ಕಳನ್ನ ಸರ್ಕಾರಿ ಶಾಲೆಗೆ ತಂದು ಅಕ್ಷರ ಕಲಿಸಿ ಉದ್ಧಾರ ಮಾಡಿದ ಇವರಿಗೆ ನಾವು ಕೊಟ್ಟ ಕೊಡುಗೆ ಏನೂ ದೊಡ್ಡದಲ್ಲ. ನಮ್ಮ ಊರು ಬಿಟ್ಟು ಬೇರೆಡೆ ಹೋಗುತ್ತಿದ್ದಾರೆ ಎನ್ನುವ ನೋವು ನಮ್ಮನ್ನ ಕಾಡುತ್ತಿದೆ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ರು. ಒಟ್ಟಿನಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರ ಘನತೆ ಮತ್ತು ಸಂಬಂಧ ಇಲ್ಲಿ ವ್ಯಕ್ತಗೊಂಡಿತ್ತು. ಈ ಕ್ಷಣವನ್ನ ನೋಡಿದವರು ಮಂತ್ರಮುಗ್ಧರಾದರು. News room, Kannada medium twenty four into seven.